ನಮಸ್ತೆ ಗೆಳೆಯರೇ, ನೋಡಿ ಇವತ್ತಿನ ಒಂದು ವಿಡಿಯೋದಲ್ಲಿ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ನಡೆಯುವ ನಡುಮಲೆ ಸನ್ನಿಧಿಯ ಒಂದು ಪವಾಡವನ್ನು ಭಕ್ತಾದಿಗಳ ಮುಂದೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ. ಸಾಕಷ್ಟು ಜನ ಭಕ್ತಾದಿಗಳಿಗೆ ಈ ಒಂದು ಸತ್ಯ ತಿಳಿದಿಲ್ಲ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ, ಆ ನಂತರ ನೀವು ಕೊನೆಯಲ್ಲಿ ಕಮೆಂಟ್ ಮೂಲಕ ತಿಳಿಸಿ ನಾನು ನೀಡಿರ್ತಕ್ಕಂಥ ಮಾಹಿತಿ ಎಷ್ಟು ಉಪಯುಕ್ತವಾದಂತಹ ಮಾಹಿತಿ ಇದಾಗಿರ್ತದೆ ಅಂದರೆ ತಾವೇ ಒಂದು ಕ್ಷಣ ಮೆಚ್ಚುಗೆಯನ್ನು ವ್ಯಕ್ತಪಡಿಸುವುದರ ಜೊತೆಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಹ ಸಲ್ಲಿಸುತ್ತೀರಾ. ದಯವಿಟ್ಟು ಭಕ್ತಾದಿಗಳು ಮಿಸ್ ಮಾಡ್ಕೋಬೇಡಿ. ನಮ್ಮ maleya mahadeshwara ಯೂಟ್ಯೂಬ್ ಚಾನಲ್ ಚಂದಾದಾರರು ಮತ್ತು ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ನ ಫಾಲೋವರ್ಸ್ ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ ಅಂತ ಹೇಳ್ತಾ ಇಲ್ಲಿನ ಒಂದು ಮಹತ್ವವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುನ್ನ ನಮ್ಮ ವ್ಯಾಘ್ರಾನಂದ ಮಠ ಮನೆಯ ಗುರುಗಳಿಗೆ ನಾನು ದೂರವಾಣಿ ಕರೆಯನ್ನು ಮಾಡ್ತೀನಿ. ದಯವಿಟ್ಟು ವೀಕ್ಷಣೆಯನ್ನು ಪಡೆಯಿರಿ. ಆ ಗುರುಗಳೇ ಗುರುಗಳೇ ನಮಸ್ತೆ ಗುರುಗಳೇ.
ಹಲೋ, ಹಾ ನಮಸ್ತೆ ನಮಸ್ತೆ ಶ್ರೀಕಂಠ ಅವ್ರೆ.
ಆಯ್ತು ಆಯ್ತು ಗುರುಗಳೇ.
ಸರಿ ಸರಿ.
ಅದೇ ಗುರುಗಳೇ, ಅದೇ ನನ್ನ ಪಾಳ್ಯದ ಸತ್ತಿಗೆ ಇದು ಮಲೆ ಮಹದೇಶ್ವರ.
ಹಾ, ಪಾಳ್ಯದ ಪಾಳ್ಯದ ಸತ್ತಿಗೆ, ಆ, ಅಥವಾ ಅದನ್ನ ಚಿನ್ನದ ಸತ್ತಿಗೆ ಅಂತ ಕರೀತಾರೆ.
ಹಾ ಗುರುಗಳೇ,
ಹ್ಮ್
ಚಿನ್ನದ ಅಂದ್ರೆ ಚಿನ್ನ ಸತ್ತಿಗೆ ಅಂತ ಏನಕ್ಕೆ ಗುರುಗಳೇ ಆತರ?
ಚಿನ್ನದ ಸತ್ತಿಗೆ ಅಂತಂದ್ರೆ ಲೋಹದಲ್ಲಿ ಚಿನ್ನ ಅಂತಲಲ್ಲ ಅದ ಲೆಕ್ಕ, ಕಾಯಕದಿಂದ ಚಿನ್ನ ಅಂತ.
ಹ್ಮ್ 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 ಓಕೆ ಓಕೆ ಹಾ ಹಾ ಹಾ
ಇರ್ಲಿ, ಅದ್ರ ಬಗ್ಗೆ ಹೇಳ್ತೀನಿ.
ಹಾ ಗುರುಗಳೇ.
ಸೊ ಅದ್ರ ಹಿನ್ನೆಲೆ ಏನಂತಂದ್ರೆ, ಪಾಳ್ಯದ ಚಿನ್ನದ ಸತ್ತಿಗೆ ಬಗ್ಗೆ ಅಥವಾ ದೊಡ್ಡ ಸತ್ತಿಗೆಯ ವಿಚಾರ ಏನಂದ್ರೆ, ಮಹದೇಶ್ವರರು ಉತ್ತರ ದೇಶದಿಂದ ಏನು ಈ ಭಾಗಕ್ಕೆ ಅವರು ಪ್ರಯಾಣ ಚರಜಂಗಮರಾಗಿ ಏನು ನಡ್ಕೋತಾ ಬಂದ್ರು.
ಹಾ ಗುರುಗಳೇ. ಹಾ ಗುರುಗಳೇ. ಹಾ ಗುರುಗಳೇ. ಹಾ
ಸೊ ಆ ಬಂದಾಗ ಏನಾಯ್ತು ಅಂತಂದ್ರೆ, ಮುಡಿಗೇಶಿ ರತ್ನಗಿರಿ ಅಂದ್ರೆ ಈಗಿನ ಮುಡುಕುತೊರೆ,
ಹಾ ಹಾ ಓ ಅದ್ಭುತ ಗುರುಗಳೇ. ಹಾ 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 ಹೌದು,
ಮುಡಿಗೇಶಿ ರತ್ನಗಿರಿ ಅಂತ ಅದಕ್ಕೆ ಹೆಸರು.
ಮುಡಿಗೇಸಿ ರತ್ನಗಿರಿ. ಹ್ಮ್ ಈಗ ಅದು
ಹೌದು, ಆ ಮುಡಿಗೇಶಿ ರತ್ನಗಿರಿ ಭಾಗದಲ್ಲಿ ಮಹದೇಶ್ವರರು ಶಿವಯೋಗವನ್ನ ಆಚರಿಸಿ
ಅದ್ಭುತ. ಹಾ ಹಾ
ಅಲ್ಲಿ ಸ್ವಲ್ಪ ಕಾಲ ತಂಗಿದ್ರು. ಈಗ ಪ್ರೆಸೆಂಟ್ ನೀವು ಅಲ್ಲಿ ನೋಡಿದ್ರು ಕೂಡ ಮುಡಿಗೇಶಿ ರತ್ನಗಿರಿ ಮೇಲೆ ಮಹದೇಶ್ವರರ ಪಾದಗಳ ಗುರುತು ಈಗಲೂ ಇದೆ.
ಓ ಎಲ್ಲಿ? ಮುಡುಕ್ತೋರೆಯಲ್ಲಿ.
ಮುಡುಕ್ತೊರೆಯಲ್ಲಿ ಇದೆ, ಮುಡುಕ್ತೊರೆಯಲ್ಲೇ ಇದೆ, ಪ್ರೆಸೆಂಟ್ ಇದೆ, ಬೆಟ್ಟದ ಮೇಲೆ ಇದೆ.
ಅದ್ಭುತ ಗುರು. ಹಾ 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 ಹಾ
ಆ ಜಾಗದಲ್ಲಿ ಮಹದೇಶ್ವರರು ಶಿವಯೋಗವನ್ನ ಆ ಮಾಡಿದ್ರು.
ಹ್ಮ್
ಮತ್ತೆ ಅಲ್ಲಿದ್ದಂತ ಸದ್ಭಕ್ತರಿಗೆ ಶಿವಯೋಗದ ಆ ಅಖಂಡತೆಯನ್ನ ಅವರು ಅನುಗ್ರಹ ಮಾಡಿದ್ರು.
ಹ್ಮ್
ಹೇಗೆ ಮಾಡಬೇಕು ಶಿವಯೋಗವನ್ನ, ಅದನ್ನ ಮಾಡಿದ್ರೆ ಅದರ ಉಪಯೋಗವೇನು ಅನ್ನೋದನ್ನೆಲ್ಲ ತಿಳಿಸ್ಕೊಟ್ರು ಅಪ್ಪ ಅವರು.
ಅದ್ಭುತ ಗುರುಗಳೇ, ಅದ್ಭುತ. ಹಾ
ಅದು ನಡೀತು. ಹಾಗೆ ಕೌಹಳಗಾಲವ ಕ್ಷೇತ್ರ ಮೀನ್ಸ್ ಕೊಳ್ಳೇಗಾಲ,
ಕೌಹಳ
ಗಾಲವ ಕ್ಷೇತ್ರ.
ಕೌಹಳಗಾಲವ ಕ್ಷೇತ್ರ. ಅದ್ಭುತ ಗುರುಗಳೇ.
ಹೌದು, ಆ ಕೊಳ್ಳೇಗಾಲ.
ಅಂದ್ರೆ ಕೊಳ್ಳೇಗಾಲ. <laughs> ಹಾ ಹಾ
ಸೊ ಈಗಿನ ಕೊಳ್ಳೇಗಾಲವನ್ನ ಕೌಹಳಗಾಲವ ಕ್ಷೇತ್ರ ಅಂತ ಕರಿತಿದ್ರು. ಹಾಗೆ ಮುನ್ನಡೆದು ಇಂದ್ವಾಡಿ ಮತ್ತು ಕಾಮಗೆರೆ ಮಧ್ಯಭಾಗದಲ್ಲಿ ಬರುವಂತಹ ಕನಕಗಿರಿ
ಒಂದು ಹ್ಮ್ ಹ್ಮ್ ಹಾ ಗುರುಗಳೇ. ಹಾ
ಅಂತ ಒಂದು ಕ್ಷೇತ್ರ ಇದೆ.
ಹಾ ಕನಕಗಿರಿ ಅಂದ್ರೆ ನಾನು ಹೋಗಿದ್ದೀನಿ ಗುರುಗಳೇ.
ಅಥವಾ ಕೈಲಾಸಗಿರಿ ಅಂತಲೂ ಕರೀತಾರೆ, ಕನಕಗಿರಿ ಅಂತ ಕರೀತಾರೆ.
ಹಾ ಹಾ.
ಇತ್ತೀಚಿನ ದಿನಗಳಲ್ಲಿ ಅದನ್ನ ಕನ್ನಿಕೇರಿ ಅಂತಾನೂ ಕರೆಯೋದುಂಟು.
ಕನ್ನಿಕೇರಿ ಅಂದ್ರೆ ಒಂದು ಗುಡ್ಡ ಇದೆ ಅಲ್ಲ ಗುರುಗಳೇ, ಹತ್ತಾನೆ
ಹಾ, ಗುಡ್ಡ ಗುಡ್ಡ ಇದೆ, ಗುಡ್ಡ ಇದೆ, ಹೌದು ಹೌದು.
ಕನಕಗಿರಿ ಅಂತ ಅದು. ಓಹೋ ಹೋ ಹೋ, ಅದ್ಭುತ ಗುರುಗಳೇ. ಹಾ
ಆ ಆ ಸ್ಥಳಕ್ಕೆ ಮಹದೇಶ್ವರರು ಬರ್ತಾರೆ.
ಹಾ ಗುರುಗಳೇ.
ಅಲ್ಲಿ ಯಥಾ ಪ್ರಕಾರ ಅವರು ಈಗ ಶರಣರು ನೋಡಿದಿರಲ್ಲ, ಅವ್ರಿಗೆ ಯಾವುದೇ ವಿಧವಾದಂತಹ ಭವಬಂಧನಗಳಿರಲ್ಲ. ಅವರು ಮುಕ್ತವಾಗಿ ಪ್ರಕೃತಿಯ ಮಧ್ಯದಲ್ಲಿ ತಮ್ಮ ಶಿವಾರಾಧನೆಗಳನ್ನ ಮಾಡಿಸ್ಕೊಂಡು ಬರ್ತಾ ಇರ್ತಾರೆ.
ಹೌದು ಗುರುಗಳೇ, ಹೌದು. ಹಾ ಹಾ
ಹಾಗೆ ಕನಕಗಿರಿಯಲ್ಲಿ ಮಹದೇಶ್ವರರು ಇದ್ದಾಗ ಏನಾಗತ್ತೆ ಅಂತಂದ್ರೆ, ಅಲ್ಲೇ ಪಕ್ಕದಲ್ಲಿದ್ದಂತಹ ಪಾಳ್ಯ ಅಂತ ಒಂದು ಗ್ರಾಮ ಬರುತ್ತೆ,
ಹಾ ಹಾ ಗುರುಗಳೇ. ಹಾ
ಮತ್ತೆ ಚಿಕ್ಕಿಂದವಾಡಿ ಅಂತ ಒಂದು ಗ್ರಾಮ ಇದೆ.
ಹೌದು ಗುರುಗಳೇ, ಹೌದು ಹೌದು.
ಆ ಪಾಳ್ಯ ಮತ್ತು ಚಿಕ್ಕಿಂದವಾಡಿ ಗ್ರಾಮದಲ್ಲಿ ಏನಾಗಿತ್ತು ಅಂದ್ರೆ, ಆ ಸಮಯಕ್ಕೆ ಮಹದೇಶ್ವರರು ಕನಕಗಿರಿ ಕ್ಷೇತ್ರದಲ್ಲಿ ಇದ್ದಂತ ಕಾಲಕ್ಕೆ ವಿಪರೀತವಾದಂತಹ ಬರಗಾಲ ಶುರುವಾಗ್ಬಿಡ್ತು.
ಹಾ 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 ಹಾ. ಓ
ಅತಿ ಅತಿಯಾದಂತಹ ಆರೋಗ್ಯ ಸಮಸ್ಯೆಗಳಿಂದ ಜನ ಸಾಯ್ಲಿಕ್ಕೆ ಶುರುವಾದ್ರು.
ಅಯ್ಯೋ ಅಯ್ಯೋ. ಹಾ ಹಾ.
ಇದ್ದಕ್ಕಿದ್ದಾಗೆ ಮಳೆ ನಿಂತೋಯ್ತು,
ಅಯ್ಯೋ ಶಿವ. ಹಾ ಹಾ.
ಬೆಳೆ ನಿಂತೋಯ್ತು, ಜ ಜಾನುವಾರುಗಳು ನಿಂತು ನಿಂತಿದ್ದಾಗೆ ಮಲ್ಗ್ ಮಲಗಿದ್ದಾಗೆ ಸಾಯೋಕ್ ಶುರುವಾಗ್ಬಿಡ್ತು.
ಅಯ್ಯಯ್ಯೋ ಭಗವಂತ. ಹಾ ಹಾ ಹಾ.
ಬದುಕಿದ್ದವ್ರನ್ನ ಎಣಸ್ಬೋದಾಗಿತ್ತು, ಸತ್ಯಣ ಎಣಸ್ಲಾಗ್ದಂಗ ಆಗಿತ್ತು.
ಅಯ್ಯೋ ಶಿವನೇ. ಹಾ ಗುರು.
ಎಷ್ಟು ಜನ ಬದುಕಿದ್ದಾರೆ ಅಂತ ಎಣಸ್ಬೋದಿತ್ತು, ಸತ್ತೋರ್ನ ಎಣಸೋಕಾಗ್ತಿರ್ಲಿಲ್ಲ. ಆ ರೀತಿ ಹೆಣದ ರಾಶಿ ಬೀಳೋಕ್ ಶುರುವಾಗ್ಬಿಡ್ತಲ್ಲಿ.
ಅಯ್ಯೋ ಶಿವ ಶಿವ. ಹಾ ಹಾ.
ಆಗ ಅಲ್ಲೇನಾಯ್ತು ಅಂತಂದ್ರೆ, ಅಷ್ಟ್ರಲ್ಲಿ ಒಬ್ರು ಮಹದೇಶ್ವರರು ಬಂದಿದಾರಂತೆ. ಅವರು ಭೀಮನಕೊಲ್ಲಿ ಕ್ಷೇತ್ರದಲ್ಲಿದ್ದಂತೆ, ಬ್ಯಾಲ್ಗುಪ್ಪೆಯಲ್ಲಿದ್ರಂತೆ, ಮುರುಗೇಶಿ ರತ್ನಲ್ಲಿ ರತ್ನಗಿರಿಲಿದ್ರಂತೆ.
ಹಾ ಗುರುಗಳೇ.
ಈ ರೀತಿ ಅರಿವನ್ನ ಕೊಟ್ಟು ಗುರುವಾಗಿ ಬಂದನಂತೆ, ಚರಜಂಗಮನಾಗ್ ಬಂದ್ರಂತೆ, ಅವ್ರ ಹತ್ರ ಹೋದ್ರೆ ಕಷ್ಟ ಕಾರ್ಪಣ್ಯಗಳೆಲ್ಲ ದೂರವಾಗತ್ತಂತೆ ಅಂತ ಒಂದಷ್ಟು ಹ್ಮ್ ಏನಂದ್ರೆ ಆ ಮಹದೇಶ್ವರರ ಬಗ್ಗೆ ಒಂದಷ್ಟು ವಿಚಾರಗಳು ಮೂಡಿತ್ತು ಆ ಭಾಗದಲ್ಲಿ.
ಹಾ ಹಾ ಗುರುಗಳೇ. ಹಾ ಹಾ ಹಾ.
ಆ ಮೂಡಿದ್ದಾಗ ಏನಾಗಿತ್ತು ಅಂತಂದ್ರೆ, ಯಾರೋ ಮಾತಾಡ್ತಾ ಮಾತಾಡ್ತಾ ಅಂದ್ರು, ಆ ಯಾರೋ ಒಬ್ಬ ಜಂಗಮರಿದಾರಂತೆ ಕನಕಗಿರಿಲಿ,
ಹ್ಮ್ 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 ಹ್ಮ್
ಆ ಮಹಾತ್ಮನ್ ಪಾದ ಹಿಡಿದ್ರಾದ್ರೂ ಮೂರ್ ಗಂಟಿದ್ದು ಆ ರೋಗ ವಾಸಿ ಆಗ್ಬೋದು
ಹ್ಮ್ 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 ಹ್ಮ್. ಹಾ ಹಾ ಹಾ.
ಅಂತ ಅಂದ್ರಂತೆ. ಸರಿ ಬನ್ನಿ ಕೇಳೇ ಬಿಡೋಣ, ನಮ್ಮ ಊರನ್ನ ಉಳಿಸ್ಕೊಳ್ಳೋಣ, ಮಿಕ್ಕ ಸತ್ತೋರ್ ಸತ್ರು ಮಿಕ್ಕದವ್ರನ್ನಾರು ಉಳಿಸ್ಕೊಳ್ಬೇಕಲ್ಲ
ಸರಿ ಗುರುಗಳೇ. ಹ್ಮ್. ಹೌದು ಗುರುಗಳೇ, ಹೌದು ಹೌದು.
ಅಂತ ಹೇಳಿ ಆಗ ಆ ಚಿಕ್ಕಿಂದವಾಡಿ ಮತ್ತು ಪಾಳ್ಯ ಅಂತ ಏನು ಊರಿದೆ, ಆ ಗ್ರಾಮಸ್ಥರೆಲ್ಲ ಸೇರಿ ಒಟ್ಟಾಗಿ ಕನಕಗಿರಿಗೆ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್. ಹಾ ಗುರುಗಳೇ. ಹಾ ಹಾ ಸರಿ ಸರಿ ಗುರುಗಳೇ. ಹಾ.
ಅಲ್ಲಿಗ್ ಬಂದಾಗ ಏನಾಗತ್ತೆ ಅಂತಂದ್ರೆ, ಮಹದೇಶ್ವರ ಪಾದಕ್ ಬಂದು ನಮಸ್ಕಾರ ಮಾಡ್ತಾರೆ.
ಅದ್ಭುತ ಗುರುಗಳೇ, ಅದ್ಭುತ. ಹಾ
ಬುದ್ಧಿ ನಮ್ಮನ್ನ ಉಳಿಸ್ಬೇಕು, ನಮ್ಮನ್ನ ಉಳಿಸ್ಕೊಡ್ಬೇಕು, ತಮ್ಮ ಊರನ್ನ ಉಳಿಸ್ಬೇಕು ತಾವು.
ಹೌದು. ಹಾ ಹಾ.
ಯಾಕಪ್ಪ ಏನಾಗಿದೆ?
ಜಗತ್ತೇ ತಿಳಿದಂತ ಭಗವಂತನಿಗೆ ಅವ್ರ ಊರ್ ಗಂಟದ ಕಾಯ ವ್ಯಾಧಿ ಗೊತ್ತಿಲ್ವೇ?
ಹೌದು ಹೌದು. ಹೌದು ಹೌದು ಹೌದು.
ಆದ್ರೂ ಅವನ್ ಲೀಲಾ ವಿನೋದ ಕೇಳ್ದ, ಏನಾಗಿದೆ ನಿಮ್ಗೆ ಬುದ್ಧಿ? ನಮ್ಮ ಊರಲ್ಲಿ ಈ ತರ ಜನ ಜಾನುವಾರುಗಳೆಲ್ಲ ರೋಗ ರುಜಿಗಳಿಂದ ಸಾಯ್ತಾ ಇದೆ, ಯಾವ ಬಾವಿ ಕೆರೆ ಕಟ್ಟೆಗಳಲ್ಲೂ ನೀರಿಲ್ಲ, ಯಾವ ಬೆಳೆಯೂ ಇಲ್ಲ, ಬರಗಾಲ ಮೂಡಿದೆ ಬುದ್ಧಿ.
ಹಾ ಹಾ ಹಾ. ಹೌದು ಗುರುಗಳೇ. ಹಾ ಹಾ.
ತಾವು ಇದನ್ನ ಇದನ್ನ ಈ ಬೇಗೆಯನ್ನ ತಾಪವನ್ನ ತಾವು ಪರಿಹರಿಸಬೇಕು ಅಂತ ಕೇಳ್ಕೊಂಡ್ರು.
ಅದ್ಭುತ ಗುರುಗಳೇ. ಹಾ ಹಾ.
ಆಗ ಮಹದೇಶ್ವರರು ಹೇಳಿದ್ರು, ಆಯ್ತು, ಖಂಡಿತ ನಾವು ನಿಮ್ಗಂಟಿದ್ದಂತಹ ಈ ರೋಗಗಳನ್ನ ವಾಸಿ ಮಾಡ್ಕೊಡ್ತೀವಿ,
ಹ್ಮ್ ಹ್ಮ್.
ಆದ್ರೆ ನಮ್ಗೇನ್ ಕಾಯಕ ಮಾಡ್ತೀರಿ ತಾವು?
ಓಹೋ ಹೋ ಹ್ಮ್.
ಶರಣರ ಜೀವನ ಗೊತ್ತಲ್ಲ, ಕಾಯಕವೇ ಕೈಲಾಸ, ಕಾಯಕ ಮುಖ್ಯ.
ಹೌದು ಹೌದು ಹೌದು.
ನಮ್ಗೇನ್ ಕಾಯಕ ಮಾಡ್ಕೊಡ್ತೀರಪ್ಪ ನೀವು ಅಂತ ಕೇಳಿದ್ರು.
ಹೌದು ಗುರುಗಳೇ. ಹಾ
ಆ ಕಾಲಕ್ಕೆ ಪಾಳ್ಯ ಜನ ಒಪ್ಕೊಂಡ್ರು, ಬುದ್ಧಿ ನೀವೇನಾದ್ರೂ ನಮ್ಮ ಗ್ರಾಮದಲ್ಲಿ ಅಂಟಿರುವಂತ ವ್ಯಾಧಿಯನ್ನ ತೆಗೆದು
ಹಾ ಹಾ ಹಾ.
ಮತ್ತೆ ನಮ್ಗೆಲ್ಲ ಏನು ಸಂತೋಷ ಸಹಬಾಳ್ವೆಯನ್ನ ಕೊಟ್ರೆ ಕೊಂಗದಲ್ಲಿ ತೂರಿ ಕೊಳಗದಲ್ಲಿ ಅಳದು ನಿಮ್ಗೆ ಚಿನ್ನದ ಸತ್ತಿಗೆ ಮಾಡಿಸ್ಕೊಡ್ತೀವಿ ಬುದ್ಧಿ,
ಹಾ ಗುರುಗಳೇ. ಓಹೋ ಹೋ. ಅದ್ಭುತ ಗುರುಗಳೇ.
ಅದ್ರ ನೆರಳಲ್ಲಿ ತಾವು ಸದಾ ಕಾಲ ಮೆರೆಯಪ್ಪ, ಸದಾ ಕಾಲ ಇರಪ್ಪ ತಾವು.
ಹಾ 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 ಹಾ.
ಸರಿ, ಆಗ್ಬೋದು. ಇನ್ನು ಚಿಕ್ಕಿಂದವಾಡಿಯವರು ಒಪ್ಕೊಂಡ್ರು, ಬುದ್ಧಿ ತಾವು ನಮ್ಮೂರ್ ಗಂಟಿರುವಂತ ವ್ಯಾಧಿಯನ್ನ ಕಳೆದ್ರೆ
ಹ್ಮ್. ಹಾ ಗುರುಗಳೇ.
ತಮ್ಗೆ ಪ್ರತಿ ವರ್ಷ ಕಾಲ ಕೊಂಡೋತ್ಸವವನ್ನ ನಡೆಸ್ತೇವೆ
ಓಹೋ ಹೋ ಹೋ. ಖಂಡಿತ ಗುರುಗಳೇ.
ಚಿಕ್ಕಿಂದವಾಡಿ ಗ್ರಾಮದ ಜನ ಒಪ್ಕೊಂಡ್ರು.
ಹಾ ಗುರುಗಳೇ. ಹಾ ಹಾ.
ಆಗ ಸರಿ ಅಂತೇಳಿ ಮಹದೇಶ್ವರರು ಹೋಗಿ ನಿಮ್ಮ ಗ್ರಾಮಕ್ಕೆ ನಡೀರಿ, ನಾನು ಕಳಿಸ್ಕೊಡ್ತೀನಿ, ನಿಮ್ ಗ್ರಾಮಕ್ಕೆ ಇಬ್ಬರನ್ನ ಕಳಿಸ್ಕೊಡ್ತೀನಿ ಅಂತೇಳಿ
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಮಹದೇಶ್ವರರು ಆ ಗ್ರಾಮಸ್ಥರನ್ನ ಅವ್ರವ್ರ ಊರುಗಳಿಗೆ ಕಳಿಸ್ಕೊಟ್ರು.
ಹಾ ಗುರುಗಳೇ. ಹಾ ಹಾ.
ಅಲ್ಲಿ ನಮ್ಮ ನಿಮ್ಮಾಗೆ ಇದ್ದಂತವ್ರು ಅಂದ್ರೆ ಮಾರಿರು ಅಂತಂದ್ರೆ ಒಂದು ವಿಚಾರ ಅದ, ಏನಂತಂದ್ರೆ ಅವ್ರ ದೇವ್ರುಗಳು ರಾಕ್ಷಸ ಸ್ವರೂಪ, ಅದಕ್ಕೆ ಅವ್ರು ಮಾರಿ ಅಂತ ಕರೀತಾರೆ ಅಂತೆಲ್ಲ ಏನೇನೋ ಮಾತಾಡ್ತಾರೆ ಜನ.
ಹೌದು ಹೌದು. ಹಾ ಹಾ ಹಾ.
ಅದೇನಲ್ಲ, ನಮ್ಮ ನಿಮ್ಮಾಗ ಇದ್ದವ್ರು, ಅದ್ರ ಸ್ವಲ್ಪ ಏನಂದ್ರೆ <clears throat> ಬಾಯಿ ಮುಂದಿದ್ದವ್ರು, ಜೋರು ಧ್ವನಿಯವರು ಅವರೆಲ್ಲ.
ಹ್ಮ್ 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 ಹ್ಮ್.
ಆ ಊರಿನ ಜನ ಎಲ್ಲ ಅವ್ರ ಬಾಯಿಂದಲೇ ನಡಗಿಸ್ತಿದ್ರು
ಹೌದು ಗುರುಗಳೇ. ಹಾ ಹಾ.
ಅಂತ ಮಾರಿರು.
ಹ್ಮ್ ಹ್ಮ್ ಹ್ಮ್.
ಅವ್ರನ್ನ ಮಹದೇಶ್ವರರು ಶಿವತತ್ವ ಶಿವಚಿಂತನೆಗಳಿಂದ ಅವ್ರನ್ನ ತಮ್ಮ ಏನು ಹ್ಮ್ ಶಿವತತ್ವಗಳಿಂದ ಅವ್ರನ್ನ ಏನಂತಾರೆ ಆ ಅಭಿಮಾನ ಬೆಳೆಸ್ಕೊಳ್ಳೋ ಹಾಗೆ ಮಾಡ್ಕೊಂಡಿದ್ರು ಅಪ್ಪ ಅವರು.
ಹ್ಮ್ ಹ್ಮ್. ಹೌದು ಗುರುಗಳೇ. ಹೌದು ಹೌದು. ಹ್ಮ್.
ಈ ಶರಣ ಕಾಯಕದಲ್ಲಿ ಅವ್ರಿಗೂ ಒಂದ್ ಕಾಯಕಗಳು ಕೊಟ್ಟಿದ್ರು.
ಸರಿ ಗುರುಗಳೇ. ಹಾ ಹಾ.
ಆಗ ಮಹದೇಶ್ವರರು ಹೇಳ್ತಾರೆ, ಇಬ್ಬರನ್ನ ಕರೀತಾರೆ, ಪಾಳ್ಯಕ್ಕೆ ಮಾರಮ್ಮ ಅನ್ನಂತ ಒಬ್ರನ್ನ ಕರೆದ್ರು,
ಹಾ ಹಾ ಹಾ. ಹಾ ಹಾ ಹಾ. ಸರಿ ಗುರುಗಳೇ. ಹಾ
ಚಿಕ್ಕಿಂದವಾಡಿಗೂ ಒಬ್ಬ ಮಾರಮ್ಮನ್ನ ಕರೆದ್ರು.
ಹಾ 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 ಹಾ.
ಏನಾಗ್ಬೇಕು ಒಡೆಯ, ಯಾತಕ್ ಕರೆದ್ರಿ ನಮ್ಮನ್ನ?
ಹೌದು. ಹಾ.
ತಗೊಳ್ಳಿ, ನಾನು ಪಾದೋದಕ ಪ್ರಸಾದ ವಿಭೂತಿನ ತಮ್ಗೆ ಇಬ್ಬರ ಕೈಗೂ ಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್.
ಎಲ್ಲೆಲ್ಲಿ ನೀರಿಲ್ವೋ, ಎಲ್ಲೆಲ್ಲಿ ಜನ ಜಾನುವಾರುಗಳು ಸತ್ತಿದಾರೋ ಅವ್ರ ಮೇಲೆಲ್ಲ ಈ ಪಾದೋದಕ ಪ್ರಸಾದವನ್ನ ಪ್ರೋಕ್ಷಣೆ ಮಾಡ್ಬಿಡಿ.
ಸರಿ ಗುರುಗಳೇ. ಹಾ.
ನೀವ್ ಇವತ್ತಿಗೂ ಕೇಳಿರ್ತೀರಿ, ಮಾದಪ್ಪನ್ ತೀರ್ಥ ಇಟ್ಟುಬಿಟ್ರೆ ಸಾಕು ನಮ್ಗೆ ಏನಿದ್ರು ವಾಸಿ ಆಗತ್ತೆ ಅನ್ನೋಂತ ಪದ ಇವತ್ತಿಗೂ ಕೂಡ ನಮ್ ಜನ ಉಪಯೋಗಿಸ್ತಾರೆ.
ಹಾ. ಹ್ಮ್. ಹೌದು ಗುರುಗಳೇ, ಹೌದು ಹೌದು.
ಇದ್ರ ಹಿನ್ನೆಲೆ ಅದು. ಆ ಪಾದೋದಕ ಅಂತ ನಮ್ಮ ಶರಣ ಪರಂಪರೆಯಲ್ಲಿ ಪಾದೋದಕ ಅಂತ ಕರಿತೀವಿ, ಅದನ್ನ ತೀರ್ಥ ಅಂತ ಜನ ಕರೀತಾರೆ.
ಸತ್ಯ ಗುರುಗಳೇ. ಹ್ಮ್ ಹ್ಮ್ ಹ್ಮ್. ಹೌದು ಗುರುಗಳೇ. ಹ್ಮ್
ಆ ತೀರ್ಥ ಇಡೋದು ಈ ಪಾದೋದಕವನ್ನ ಯಾರ್ಯಾರು ಜನ ಸತ್ತಿದ್ರು, ಯಾರ್ಯಾರು ಜಾನುವಾರುಗಳು ಸತ್ತು ಬೀದಿಲಿ ಬಿದ್ದಿದೆ ಅವ್ರ ಮೇಲೆಲ್ಲ ಪ್ರೋಕ್ಷಣೆ ಮಾಡ್ಬಿಡಿ, ಗ್ರಾಮಕ್ಕೆಲ್ಲ ಪ್ರೋಕ್ಷಣೆ ಮಾಡ್ಕೊಂಡ್ ಬಂದ್ಬಿಡಿ
ಹ್ಮ್ ಹ್ಮ್. ಹಾ ಗುರುಗಳೇ. ಹಾ ಹಾ ಹಾ.
ಅಂತೇಳಿ ಮಾದೇಶ್ವರ ಅವ್ರಿಗೆ ಆ ಪಾದ ಪಾದೋದಕವನ್ನ ಕೊಟ್ಟು ಕಳ್ಸಿದ್ರು.
ಹಾ ಗುರುಗಳೇ. ಹಾ ಹಾ ಹಾ.
ಆಗ ಪಾದೋದಕವನ್ನ ತಗೊಂಡು ಆ ಮಾರಿಯರು ಪಾಳ್ಯ ಗ್ರಾಮಕ್ಕೆ ಒಬ್ಬ ಮಾರಮ್ಮ, ಚಿಕ್ಕಿಂದವಾಡಿ ಗ್ರಾಮಕ್ಕೊಬ್ಬ ಮಾರಮ್ಮ ಇಬ್ರು ನುಗ್ಗಿದ್ರು.
ಹ್ಮ್. ಹಾ ಗುರುಗಳೇ.
ಎಲ್ಲೆಲ್ಲಿ ಜನ ಜಾನುವಾರುಗಳು ರೋಗ ರುಜಿನಗಳಿಂದ ಸತ್ತಿದ್ರು ಆ ಅಲ್ಲಿಗೆಲ್ಲಾ ತೀರ್ಥವನ್ನು ಪ್ರೋಕ್ಷಣೆ ಮಾಡಿದ್ರು.
ಹಾ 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 ಹಾ.
ಎಲ್ಲೆಲ್ಲಿ ಬಾವಿ ಕೆರೆಗಳು ಬರದಾಗಿತ್ತು ಅಲ್ಲೆಲ್ಲಾ ತೀರ್ಥವನ್ನು ಪ್ರೋಕ್ಷಣೆ ಮಾಡಿದ್ರು.
ಹಾ ಗುರುಗಳೇ.
ಗ್ರಾಮದ ಸುತ್ತಮುತ್ತಲ ಎಲ್ಲೆಲ್ಲಿ ಪ್ರದೇಶ ಇತ್ತು ಅಲ್ಲಿಗೆಲ್ಲ ಸ್ವಲ್ಪ ಸಿಂಪಡಣೆ ಮಾಡ್ಕೊಂಡು ಬಂದ್ರು ಈ ಪಾದೋ ಮಾದೇಶ್ವರ ಪಾದೋದಕವನ್ನ.
ಸರಿ ಗುರುಗಳೇ. ಹಾ ಹಾ ಹಾ.
ಆಗ ಮಾದೇಶ್ವರರು ಹತ್ರ ವಾಪಸ್ ಬಂದ್ರು.
ಹ್ಮ್ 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 ಹ್ಮ್.
ಬಂದು ಮಾದೇಶ್ವರರಿಗೆ ಹೇಳಿದ್ರು, ಬುದ್ಧಿ ನೀವ್ ಹೇಳ್ದಂತ ಕಾಯಕ ನಾವ್ ಮಾಡಿದ್ವಿ.
ಹೌದು. ಹಾ ಹಾ.
ಸರಿ ಮಾರಮ್ಮನವ್ರೆ, ನೀವ್ ಇಲ್ಲಿ ಕೂತಿರಿ, ಸ್ವಲ್ಪ ಕಾಲ ಆಗ್ಲಿ ನಾ ಕರಿತೀನಿ ಅಂತ ಹೇಳಿದ್ರು.
ಹಾ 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 ಹಾ.
ಸರಿ ಅಂತ ಅವ್ರ ಹಾಗೆ ಅಪ್ಪ ಅವ್ರ ಮಾತು ಕೇಳ್ಕೊಂಡಿದ್ರು.
ಹ್ಮ್ ಹ್ಮ್.
ಒಂದ್ ದಿನ ಹೋಯ್ತು, ಎರಡು ದಿನ ಮುಗೀತು. ಸತ್ತ ಸತ್ತವರೆಲ್ಲ ಮತ್ತೆ ಎದ್ದೇಳ್ಲಿಕ್ಕೆ ಶುರು ಮಾಡಿದ್ರು.
ಓಹೋ ಹೋ, ಶಿವ ಶಿವ. ಹಾ ಹಾ.
ಬಿದ್ದ ಬಿದ್ದಂತ ದನ ಕರುಗಳು, ಜನ ಜಾನುವಾರುಗಳೆಲ್ಲ ಮತ್ತೆ ಎದ್ದು ಎದ್ದು ಆ ಸೂಕರುಗಳೇನ್ ಬಿದ್ದಿತ್ತು ಅದು ಎಲ್ಲವೂ ಮತ್ತೆ ಹುಲ್ಮೇಲಿಗೆ ಶುರು ಆಗ್ಬಿಡ್ತು.
ಅದ್ಭುತ ಗುರುಗಳೇ, ಅದ್ಭುತ. ಹಾ ಹಾ.
ಯಾವ ಒಣಗಿ ಬೀರ್ ಬಿಟ್ಟಿತ್ತು ಬಾವಿ ಕೆರೆಗಳು ಎಲ್ಲವೂ ತುಂಬಿ ತುಳುಕಾಡುವಂತಹ ನೀರು.
ಹಾ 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 ಹಾ. ಹಾ ಗುರುಗಳೇ.
ಆಗ ಸುಭಿಕ್ಷವಾಯ್ತು, ಸಂತೋಷ ಮೂಡ್ತು, ಅಳುತ್ತಿದ್ದಂತಹ ಮುಖಗಳೆಲ್ಲವೂ ಅರಳಿತು.
ಅದ್ಭುತ ಗುರುಗಳೇ, ಅದ್ಭುತ. ಹಾ
ಕಷ್ಟದಲ್ಲೇ ನರಳುತ್ತಿದ್ದಂತ ಎಷ್ಟೋ ಜೀವಗಳು ಸಂತೋಷದಿಂದ ಖುಷಿ ಪಟ್ರು.
ಹಾ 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 ಹಾ.
ಆದ್ರೆ ಅವ್ರ ಮನಸ್ಸಿಗೆ ಬಂತು, ಎಷ್ಟೋ ತಿಂಗಳಾರುಗಟ್ಲೆಯಿಂದ ಅನುಭವಿಸ್ತಿದ್ದಂತಹ ಸಾವು ನೋವುಗಳನ್ನ, ದುಃಖ ದುಮ್ಮಾನಗಳನ್ನ
ಹಾ ಗುರುಗಳೇ. ಹಾ ಗುರುಗಳೇ.
ಒಂದು ತೀರ್ಥ, ಒಂದು ಪಾದೋದಕದಲ್ಲಿ ಕಳೆದು ಬಿಟ್ಟ ಅಂತಂದ್ರೆ ಆತನ ನಾವು ಕೊಟ್ಟಂತಹ ಮಾತನ್ನ ನಾವು ತಪ್ಸ್ಕೊಳ್ಬಾರ್ದು,
ಅದ್ಭುತ ಗುರುಗಳೇ, ಅದ್ಭುತ. ಹಾ ಹಾ.
ಗುರುದ್ರೋಹಿಯಾಗಿ ಬದುಕಬಾರ್ದು, ಗುರುವಿಗೆ ಕೊಟ್ಟಂತ ಮಾತನ್ನ ನಾವು ಉಳಿಸ್ಕೊಳ್ಬೇಕು ಅಂತ ಹೇಳಿ
ಹಾ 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 ಹಾ. ಹಾ ಗುರುಗಳೇ. ಹಾ.
ಪಾಳ್ಯ ಗ್ರಾಮದವರು
ಹಾ ಹಾ ಹಾ.
ಸತ್ತಿಗೆಯನ್ನ ಮಾಡಿಸಿದ್ರು.
ಹೌದು ಗುರುಗಳೇ. ಹಾ ಹಾ ಹಾ.
ಸತ್ತಿಗೆ ಅಂದ್ರೆ ಏನು ಗೊತ್ತಪ್ಪ?
ಹಾ ಹೇಳಿ ಗುರುಗಳೇ.
ಒಂದು ಕಂಬ ಇರುತ್ತೆ.
ಹೌದು ಹೌದು. ಹಾ.
ಒಂದೇ ಕಂಬ.
ಹೌದು ಹೌದು.
ಅದಕ್ಕೆ ಐದು ಅಥವಾ ಎಂಟು ಹರಡೆಗಳು ಅಂತ ಬರುತ್ತೆ.
ಹಾ ಗುರುಗಳೇ, ಹೌದು ಹೌದು.
ಆ ಐದು ಅನ್ನಂತ ಹರಡೆಗಳೇನು ಅಂದ್ರೆ ಪಂಚಾಚಾರಗಳು.
ಹಾ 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 ಹಾ. ಅದು
ಎಂಟು ಅಂತ ಬಂದ್ರೆ ಅಷ್ಟಾವರಣ ಅಂತ.
ಅದ್ಭುತ ಗುರುಗಳೇ, ಅದ್ಭುತ. ಹಾ ಹಾ.
ಮತ್ತೆ ನೀವು ಮೇಲ್ಭಾಗದಲ್ಲಿ ನೋಡಬಹುದು, ಛತ್ರಿಯಾಕಾರವಾಗಿ ಮೇಲೊಂದು ಕಳಶ ಕೂರ್ತಿ ಕೂತಿರುತ್ತೆ.
ಖಂಡಿತ ಗುರುಗಳೇ, ಖಂಡಿತ. ಹಾ.
ಆ ಆ ಒಂದು ಸತ್ತಿಗೆಯಲ್ಲಿ ಮುತ್ ಗೊಂಡೆಗಳಿರುತ್ತೆ.
ಹೌದು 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 ಗುರುಗಳೇ, ಹೌದು.
ಆ ಗೊಂಡೆಗಳು ಒಂದೊಂದು ಒಂದೊಂದು ಬಣ್ಣಗಳಿರುತ್ತೆ.
ಹೌದು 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 ಗುರುಗಳೇ, ಹೌದು.
ಆ ಒಂದೊಂದು ಬಣ್ಣಗಳು ಯಾವ್ದನ್ನ ಸೂಚಿಸ್ತದೆ ಅಂದ್ರೆ,
ಹಾ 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 ಹಾ.
ಇವ ಲಿಂಗಾಯತ, ಇವ ಕುರುಬ, ಇವ ಒಲೆಯ, ಇವ ಮಾದಿಗ, ಇವನ್ ಇವನ ಅಕ್ಕಸಾಲಿಗ, ಇವನು ಮಡಿವಾಳ ಅಂತ ಏನು ಈ ಭವದ ಜಾತಿವಾದ ಮಾಡ್ಕೊಂಡಾರ,
ಹಾ ಹಾ. ಹೌದು ಹೌದು ಹೌದು. ಹಾ ಹಾ ಹಾ.
ಇವೆಲ್ಲ ಒಂದೊಂದು ಬಣ್ಣವನ್ನ ಸೂಚಿಸ ಸೂಚಿಸುತ್ತೆ ಆ ಸತ್ತಿಗೆಯಲ್ಲಿ.
ಅಯ್ಯಯ್ಯೋ ಶಿವ ಶಿವ. ಹಾ ಹಾ ಹಾ.
ಆದ್ರೆ ನೀವು ನೋಡಿರ್ಬೋದು, ಆ ಕಂಬ ಅದು ಅಷ್ಟು ಏನು ಆ ಆ ವೃತ್ತಾಕಾರವಾದಂತಹ ಸತ್ತಿಗೆಯನ್ನ ಅದೊಂದು ಕಂಬ ಒತ್ಕೊಂಡಿರ್ತದೆ.
ಹಾ ಗುರುಗಳೇ, ಹಾ ಗುರುಗಳೇ, ಸತ್ಯ ಗುರುಗಳೇ, ಸತ್ಯ. ಹಾ ಹಾ ಹಾ.
ಅದರ ಮೇಲೊಂದು ಕಳಶ ಇರುತ್ತೆ.
ಹೌದು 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 ಗುರುಗಳೇ. ಹಾ ಹಾ.
ಅದ್ರ ಅರ್ಥ ಏನು ಅಂದ್ರೆ,
ಹ್ಮ್.
ಮಾದೇಶ್ವರ ಅಥವಾ ಗುರು ಅನ್ನಂತವ ತದೇಕ ವಸ್ತು ಒಂದೇ.
ಹಾ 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 ಹಾ.
ಅವನಿಗೆ ಈ ಎಲ್ಲಾ ಜಾತಿಗಳು ಒಂದೇ.
ಅದ್ಭುತ ಗುರುಗಳೇ, ಅದ್ಭುತ. ಹಾ ಹಾ ಹಾ.
ಇದು ಹಸಿರು ಸತ್ತಿಗೆ, ಇದು ಬಿಳಿ ಸತ್ತಿಗೆ, ಇದು ಆ ಗೊಂಡೆ, ಇದು ಈ ಗೊಂಡೆ, ಏನು ಹೇಳೋ ಹಾಗಿಲ್ಲ.
ಹೌದು ಹೌದು, ಎಲ್ಲ. ಹಾ.
ಸತ್ತಿಗೆಯಲ್ಲಿ ಎಲ್ಲಾ ಬಣ್ಣವೂ ಇರ್ತದೆ, ಅದನ್ನ ಒತ್ಕೊಂಡಂತ ಕಂಬ ಒಂದೇ ಆಗಿರ್ತದೆ.
ಹೌದು ಗುರುಗಳೇ, ಹೌದು ಹೌದು.
ಹಾಗೆ ಆ ಒಂದೊಂದು ಏನು ಜಾತಿ ಜಾತಿ ಅಂತ ಹೊಡೆದಾಡ್ತಾರೆ, ಅವ್ಯಾವುದೂ ಅಲ್ಲ, ನನ್ನ ಹತ್ರ ಬಂದಾಗ ಎಲ್ರೂ ಒಂದೇ ಜಾತಿ ಅನ್ನೋದನ್ನ ತೋರ್ಸ್ಕೊಡೋಕೋಸ್ಕರ
ಹಾ ಹಾ. ಹಾ ಹಾ ಹಾ.
ಸತ್ತಿಗೆ ಸತ್ತಿಗೆ ಅಂತ ಕರೀತಾರೆ ಅದನ್ನ.
ಅಯ್ಯಯ್ಯೋ ಅದ್ಭುತ ಗುರುಗಳೇ, ಅದ್ಭುತ. ಹಾ
ಅದನ್ನ ಮಾದೇಶ್ವರರಿಗೆ ಕೊಡುಗೆ ಅಂದ್ರೆ ಕಾಣಿಕೆಯಾಗಿ ನೀಡಿದ್ರು.
ಹಾ
ನಮ್ಗೆಲ್ಲ ತಾವು ದಯಮಾಡಿ ಎಲ್ಲಾನು ಮಾಡ್ಕೊಟ್ರಲ್ಲ ಬುದ್ಧಿ, ನಿಮ್ಗೆ ಒಪ್ಕೊಂಡ ಹಾಗೆ ನಾವು ಸತ್ತಿಗೆ ಮಾಡ್ಸಿದೀವಿ.
ಹಾ ಹಾ ಹಾ. ಹಾ ಗುರುಗಳೇ, ಹಾ ಹಾ ಹಾ. ಹೋ ಹೋ ಹೋ. ಸತ್ಯ ಗುರುಗಳೇ, ಸತ್ಯ. ಹ್ಮ್ ಹ್ಮ್.
ಚಿಕ್ಕಿಂದವಾಡಿ ಜನತೆ ಬಂದ್ರು, ನಾವು ಮರ್ತಿಲ್ಲ ಬುದ್ಧಿ ತಮ್ಮನ್ನ.
ಹೌದು ಹೌದು.
ನಮ್ಮೂರಲ್ಲೂ ಕೂಡ ಪ್ರತಿ ವರ್ಷ
ಹಾ ಗುರುಗಳೇ, ಹಾ ಹಾ.
ಕೊಂಡೋತ್ಸವನ ನಡೆಸ್ಕೊಡ್ತೀವಿ ಅಂತೇಳಿ ಮಹದೇಶ್ವರರ ವಿಜೃಂಭಣೆಯ ಕೊಂಡೋತ್ಸವವನ್ನು ನಡೆಸಿದ್ರು
ಹಾ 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 ಹಾ. ಎಲ್ಲಿ? ಚಿಕ್ಕಿಂದೋಡಿಯಲ್ಲಿ.
ಚಿಕ್ಕಿಂದವಾಡಿಲಿ. ಪಾಳ್ಯದ ಸತ್ತಿಗೆಯನ್ನೇ, ಈಗ ಪಾಳ್ಯದವರು ಏನ್ ಸತ್ತಿಗೆ ಮಾಡಿಸ್ಕೊಟ್ರು ಅದನ್ನೇ ತಗೊಂಡು ಅವರು ಕೊಂಡೋತ್ಸವವನ್ನ ಮಾಡಕ್ ಶುರು ಮಾಡಿದ್ರು.
ಹ್ಮ್. ಅದ್ಭುತ ಗುರುಗಳೇ, ಅದ್ಭುತ. ಹಾ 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 ಹಾ.
ಹಾ.
ಅದು ಇತ್ತೀಚೆಗೆ ಸ್ವಲ್ಪ ನಿಂತೋಗಿರ್ಬೋದು, ಆದ್ರೆ ಖಂಡಿತ ಹಿಂದೆ ನಡೀತಿತ್ತು.
ಇಲ್ಲ.
ಚಿಕ್ಕಿಂದವಾಡಿಲಿ ಕೊಂಡೋತ್ಸವ ನಡೀತಿತ್ತು.
ಓಹೋ ಹೋ. ಹಾ ಹಾ.
ಹೌದು.
ಅಂದ್ರೆ ಈ ಪಾಳ್ಯದ ಸತ್ತಿಗೆ ಮಾತ್ರ ಗುರುಗಳೇ ಪ್ರತಿ ವರ್ಷ ಪ್ರತಿ ವರ್ಷ ತಂದು ಬಿಡ್ತಾರೆ ಗುರುಗಳೇ.
ಹ್ಮ್. ಹೌದು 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 ಹೌದು, ಹಾಗೆ ನಡೀತದೆ.
ಹ್ಮ್. ಹಾ. ಬಾ.
ಮತ್ತೆ ಆ ಮಹದೇಶ್ವರರು ಅಲ್ಲಿಗೆ ಆಶೀರ್ವಾದ ಮಾಡಿ ಏನು ಈ ಗ್ರಾಮ ಕಂಟಿದ್ದ ಈ ಭವರೋಗಗಳನ್ನ ತೀರಿಸ್ಲಿಕ್ಕೆ ಆ ಇಬ್ಬರನ್ನ ಅವರು ಸೃಷ್ಟಿ ಮಾಡಿ ಕಳಿಸ್ಕೊಟ್ಟಿದ್ರು ಮಾರಮ್ಮದೀರು.
ಹಾ ಗುರುಗಳೇ. ಹಾ ಗುರುಗಳೇ. ಹಾ ಗುರುಗಳೇ. ಹಾ.
ಅವರನ್ನ ನೋಡಮ್ಮ ತಾಯಿ, ನೀನು ಈ ಪಾಳ್ಯದಲ್ಲಿ ಸೀಗೆ ಮಾರಿ, ಸೀಗೆ ಗುತ್ತಿ ಒಳಗಡೆ ನೀನು ಸೀಗೆ ಮಾರಿ ಅಂತ ಕೂತ್ಕೋ,
ಅಯ್ಯಯ್ಯಯ್ಯೋ ಶಿವ ಶಿವ. ಹಾ ಹಾ
ಅಲ್ಲಿನ ಜಗ ಜನತೆ ಎಲ್ಲರೂ ಕೂಡ ನಿನ್ನನ್ನ ಗ್ರಾಮ ದೇವತೆಯಾಗಿ ಪೂಜೆ ಮಾಡ್ಲಿ,
ಹಾ ಹಾ. ಅದ್ಭುತ ಗುರುಗಳೇ, ಅದ್ಭುತ. ಹಾ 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 ಹಾ
ಬಹಳ ಸತ್ಯವಾದವಳು, ನಿತ್ಯ ನಿರಂಜನ ಮೂರ್ತಿಯವಳು ಅಂತೇಳಿ ನಿನ್ಗೆ ಬಹಳ ಗೌರವ ಕೊಟ್ಟು ನಿನಗೆ ಪೂಜೆ ಪುನಸ್ಕಾರ ನಡೀಲಿ ತಾಯಿ ಅಂತ ಹೇಳಿ ಅವ್ರಿಗೆ ಅವಳಿಗೆ ಮುಕ್ತಿಯನ್ನ ಕೊಟ್ರು, ಮೋಕ್ಷವನ್ನ ಕೊಟ್ರು, ಶಿವಯೋಗವನ್ನ ನೀಡಿ.
ಹಾ. ಅದ್ಭುತ ಗುರುಗಳೇ, ಅದ್ಭುತ. ಹಾ ಹಾ ಹಾ
ಅವಳ ಹಿಂದೆ ಬಹಳ ಅದೇ. ಅರಸು ಒಬ್ಬ ಬಂದ, ಅವ್ರ ಕಡೆ ಪರಿವಾರ ಎಲ್ಲ ಬರ್ತಿತ್ತು, ಏನೋ ಭಾರವಾಯ್ತು ಅಂತ ಹೇಳಿ ಸೀಗೆ ಒಕ್ತೆ ಒಳಗಡೆಗೆ ಒಂದು ಲಿಂಗಾಕಾರವಾದಂತ ಕಲ್ಲನ್ನ ತೆಗೆದು ಆ ಸೀಗೆ ಗುತ್ತಿ ಒಳಗಡೆಗೆ ಎಸ್ದು ಬಿಟ್ರು.
ಹಾ
ಆ ಸೀಗೆ ಗುತ್ತಿ ಒಳಗೆ ಆ ತಾಯಿಯನ್ನ ಎಸ್ದ ಕಾರಣ ಅವಳು ಸೀಗೆ ಮೆಳೆ ಒಳಗಡೆ ಸೀಗೆ ಮಾರಿಯಮ್ಮ ಅಂತ ಹೇಳಿ ಅವಳು ಉತ್ಪತ್ತಿ ಆದ್ಲು ಅಂತ ಆ ಗ್ರಾಮದಲ್ಲಿರುವಂತ ಒಂದು ಕತೆ ಅದು.
ಹಾ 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 ಹಾ.
ಆದ್ರೆ ಸೀಗೆ ಮಾರಿಯಮ್ಮನಿಗೆ ಇರುವಂತಹ ಹಿನ್ನೆಲೆ ಏನು ಅಂದ್ರೆ, ಮಾದೇಶ್ವರರು ಹೇಳಿದ್ದಿದು, ನೀನು ಈ ಗ್ರಾಮದಲ್ಲಿ ಸೀಗೆ ಒಗತೆ ಒಳಗಡೆ ಹೋಗಿ ಕೂತ್ಕೊಳ್ತಾಯಿ, ನಿನ್ಗೊಂದು ಗುಡಿ ಗೋಪುರ ಆಗತ್ತೆ ನೀ ಲಿಂಗೈಕ್ಯ ಆದ ಕಾಲಕ್ಕೆ,
ಅಯ್ಯಯ್ಯೋ. ಹಾ ಗುರುಗಳೇ. ಅದ್ಭುತ ಗುರುಗಳೇ. ಹಾ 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 ಹಾ
ನಿನ್ನ ಆ ಗ್ರಾಮದ ಜನರು ಗ್ರಾಮ ದೇವತೆಯಾಗಿ ಪೂಜೆ ಮಾಡ್ಲಿ ಅಂತೇಳಿ ಆ ತಾಯಿಗೆ ಮಹದೇಶ್ವರರು ಅನುಗ್ರಹ ಮಾಡಿದ್ರು.
ಹಾ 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 ಗುರುಗಳೇ. ಅದು ಇಂದಿಗೂ ಸಹ ಆ ಪದ್ಧತಿ ನಡ್ಕೊಂಡ್ ಬರ್ತಾನೆ ಇದೆ ಗುರುಗಳೇ.
ಇದ್ದಾಳೆ, ಇದಾರೆ ಇದಾರೆ ತಾಯಿ ಇದಾರೆ. ಹೌದು ಹೌದು.
ಆಮೇಲೆ ಗುರುಗಳೇ ಇಲ್ಲಿ.
ಚಿಕ್ಕಿಂದವಾಡಿ ಜನತೆಗೆ
ಹಾ ಗುರುಗಳೇ.
ಮಾದೇಶ್ವರರು ಮತ್ತೊಬ್ರು ಇದ್ರಲ್ಲ, ಅವ್ರನ್ನ ತೋರ್ಸಿ ಹೇಳಿದ್ರು, ಅಮ್ಮ ನೀನು ಏನ್ ಈ ಗುಡ್ಡೆ ಕಾಣುತ್ತೋ ಈ ಗುಡ್ಡದ ಮೇಲೆ ಗುಡ್ಡದ ಮಾರಿ
ಹಾ. ಅಯ್ಯಯ್ಯೋ ಶಿವ ಶಿವ. ಹಾ ಹಾ
ಅಂತೇಳಿ ಇಲ್ಲೇ ಕೂತ್ಕೋತಾಯಿ, ನಿನ್ಗೆ ವರ್ಷಕ್ಕೊಂದು ಸಾರಿ ಸುತ್ತಮುತ್ತಲ ಗ್ರಾಮಸ್ಥರ ಕೈಲಿ ನಿನ್ಗೆ ಗುಡ್ಡದ ಮಾರಮ್ಮನ ಹಬ್ಬ ಅಂತ ಮಾಡಿಸ್ಕೊಡ್ತೇನೆ.
ಹಾ ಹಾ ಹಾ. ಮಾಡ್ತಾರೆ ಗುರುಗಳೇ, ಮಾಡ್ತಾರೆ, ನಾನು ನೋಡಿದ್ದೀನಿ.
ಹೌದು.
ಅಯ್ಯಯ್ಯೋ ಅದ್ಭುತ ಗುರುಗಳೇ, ಅದ್ಭುತ.
ಮುಂದೆ ಇಲ್ಲಿಗೆ ಮಾದೇಶ್ವರ ಅವತ್ತಿಗೂ ಹೇಳಿದ್ರು, ಮುಂದೆ ಇಲ್ಲಿಗೆ
ಹಾ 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 ಹಾ.
ದರಿಗೆ ದೊಡ್ಡವರ ಚಳುವಳಿ ನಡೀತದೆ,
ಓ ಹೋ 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 ಹೋ.
ಅವ್ರ ಕಾಲಕ್ಕೆ ಲಿಂಗಯ್ಯ ಚೆನ್ನಯ್ಯ ಅನ್ನಂತ ಶರಣರು ನಿನ್ನ ಸನ್ನಿಧಾನಕ್ಕೆ ಬರ್ತಾರೆ ತಾಯಿ,
ಹಾ ಹಾ ಹಾ.
ಆ ಶರಣರು ಬರೋವರೆಗೂ ನಿನ್ಗೆ ಯಾವ ಸೇವೆಯೂ ಆಗದೆ ಹೋಗ್ಲಿ.
ಅಯ್ಯಯ್ಯೋ. ಹಾ ಹಾ ಹಾ.
ಆ ಶರಣರು ಇಲ್ಲಿ ಕಾಲಿಟ್ಟ ಮೇಲೆ ನಿನ್ಗೆ ಕೊಂಡೋತ್ಸವಗಳು ಮುಂತಾದವುಗಳು ನಡೀಲಿ
ಹಾ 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 ಹಾ
ಅಂತ ಆ ಗುಡ್ಡದ ಮಾರಮ್ಮನಿಗೆ ಆಶೀರ್ವಾದ ಮಾಡಿ ಮಹದೇಶ್ವರರು ಕನಕಗಿರಿ ಕೈಲಾಸವನ್ನು ಬಿಟ್ಟು ಚರಜಂಗಮನಾಗಿ ಯಥಾ ಪ್ರಕಾರ ಅವರು ಏಳುಮಲೆ ಕೈಲಾಸದೆಡೆಗೆ ಪ್ರಯಾಣ ಮಾಡ್ಕೊಂಡು ಬರ್ತಾರೆ ಅಪ್ಪ ಅವರು.
ಹಾ ಗುರುಗಳೇ, ಹಾ ಹಾ ಅದ್ಭುತ ಗುರುಗಳೇ, ಅದ್ಭುತ.
ಇದು ಪಾಳ್ಯದ ದೊಡ್ಡ ಸತ್ತಿಗೆ ಅಥವಾ ಚಿನ್ನದ ಸತ್ತಿಗೆ ಇರುವಂತಹ ಹಿನ್ನೆಲೆ.
ಹಾ ಸತ್ಯ ಗುರುಗಳೇ, ಬಹಳ ಅದ್ಭುತವಾಗಿ ಆ ಏನು ಪಾಳ್ಯ ಗ್ರಾಮದಲ್ಲಿ ಆ ತರ್ತಕ್ಕಂಥ ಸತ್ತಿಗೆ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ಗುರುಗಳೇ. ಸೊ ಇದನ್ನ ಭಕ್ತಾದಿಗಳಿಗೆ ಆ ನೀವು ನೀಡಿರ್ತಕ್ಕಂಥ ಮಾಹಿತಿಯನ್ನ ತಿಳಿಸ್ತೀನಿ.
ಖಂಡಿತ ತಿಳಿಸಿ ತಿಳಿಸಿ ಖಂಡಿತ ತಿಳಿಸಿ.
ಆ ಮತ್ತೊಂದು ವಿಚಾರ ಗುರುಗಳೇ, ಮುಂದಿನ ದಿವಸ ದಯವಿಟ್ಟು ತಾವು ಪಾಳ್ಯ ಗ್ರಾಮದ ಸೀಗಮಾರಮ್ಮನ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡಬೇಕು ಅಂತ ತಮ್ಮಲ್ಲಿ ಕೈ ಮುಗಿದು ಬೇಡ್ಕೊಳ್ತೀನಿ.
ಹೇಳಿ. ಖಂಡಿತ ಖಂಡಿತ ನನ್ ನನಗೆ ತಿಳಿದಷ್ಟು ನಾನು ಮಾಹಿತಿ ಕೊಡ್ತೀನಿ. ತಿಳಿಲಿಲ್ಲ ಅಂದ್ರೆ ತಿಳ್ಕೊಂಡವ್ರ ಬಳಿ ತಿಳಿದೇ ಆದ್ರೂ ನಾನು ಮಾಹಿತಿ ಕೊಡ್ತೀನಿ.
ಹಾ ಗುರು,
ಮರಕ್ಕಿಂತ ಮರ ಎತ್ತರ ಅದೇ, ಯಾರೂ ದೊಡ್ಡವರಲ್ಲ.
ಹೌದು ಹೌದು ಗುರುಗಳೇ, ಹೌದು
ಖಂಡಿತವಾಗ್ಲೂ ಅದನ್ನ ತಿಳ್ಕೊಂಡು ನಾನು ಉತ್ತರ ಕೊಡ್ತೀನಿ. ಯಾಕಂದ್ರೆ ಸತ್ಯಾಂಶಗಳು ಬೇಕು. ಬರೀ ಸುಳ್ಳೇ ಶರಣರ ಜೀವನ ಅಲ್ಲ, ಸತ್ಯರೇ ಶರಣರ ಜೀವನ.
ಸತ್ಯ ಗುರುಗಳೇ, ಸತ್ಯ ಸತ್ಯ.
ಖಂಡಿತ ಖಂಡಿತನಪ್ಪ, ಆಗ್ಲಿ.
ಆ ಗುರುಗಳೇ, ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಆ ಸೊ ನಾವು ಈಗ ನಿಮ್ಗೆ ಗೊತ್ತು, ನಾವು ಮಹದೇಶ್ವರರ ಎಪ್ಪತ್ತೇಳು ಮಲೆ ಎಲ್ಲ ಪ್ರವಾಸ ಮಾಡ್ತಾ ಇದೀವಿ.
ಹೇಳಿ.
ಸೊ ನಮ್ಗೆ ಏನು ಹೋದಂತಹ ಸ್ಥಳಗಳಲ್ಲಿ ಯಾವುದೇ ಮಾಹಿತಿಗಳಿಲ್ಲ.
ಹೌದು
ನಾನೇನ್ ಮಾಡ್ತೀನಿ, ಅಲ್ಲಿನ ಸ್ಥಳೀಯರ ಕೆಲವೊಂದು ಮಾಹಿತಿಗಳನ್ನ ನೀಡ್ತಾ ಇದ್ದೆ. ಸೊ ಮುಂದಿನ ದಿವಸ ಮಾದಪ್ಪನ ಎಪ್ಪತ್ತೇಳು ಮಲೆ ಕೈಲಾಸದ ಮಾಹಿತಿನ ತಮ್ ಕಡೆಯಿಂದನೇ ನೀಡ್ಬೇಕಂತ ತಮ್ಮಲ್ಲಿ ಮತ್ತೊಮ್ಮೆ ಕೈ ಮುಗಿದು ಬೇಡ್ಕೊಳ್ತೀನಿ ಗುರುಗಳೇ.
ಹೌದು, ಖಂಡಿತ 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 ಶ್ರೀಕಂಠ ಅವರೇ, ಆಗ್ಲಿ ಆಗ್ಲಿ.
ಹಾ thank you ಗುರುಗಳೇ, ತುಂಬಾ ಧನ್ಯವಾದಗಳು.
Thank you. ಒಳ್ಳೇದು ಒಳ್ಳೇದು.
ಹಾ ಗುರುಗಳೇ. ಹ್ಮ್. ಬಂಧುಗಳೇ, ಪಾಳ್ಯ ಗ್ರಾಮದ ಸತ್ತಿಗೆಯ ಬಗ್ಗೆ ನಮ್ಮ ವ್ಯಾಘ್ರಾನಂದ ಮಠ ಮನೆಯ ಗುರುಗಳು ಸಾಕಷ್ಟು ವಿಚಾರಗಳನ್ನು ತಿಳಿಸಿಕೊಟ್ಟಿದ್ದಾರೆ. ಮುಂದಿನ ದಿವಸ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರ ಎಪ್ಪತ್ತೇಳು ಮಲೆಯ ಮಾಹಿತಿಯ ಜೊತೆಗೆ ಇನ್ನಿತರ ಮಹದೇಶ್ವರರ ಪವಾಡಗಳನ್ನು ಸಾಕಷ್ಟು ಮಾಹಿತಿಗಳನ್ನು ನಮ್ಮ ಮಠ ಮನೆಯ ಗುರುಗಳಿಂದ ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಡ್ತೇನೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ Maleya Mahadeshwara YouTube channel subscribe ಆಗಿ ಒಂದು ಬೆಲ್ ಬಟನ್ ಪ್ರೆಸ್ ಮಾಡಿ. ಮತ್ತು ನಮ್ಮ ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ ಲೈಕ್ ಮಾಡಿ, ಫಾಲೋ ಮಾಡಿ, ಸಹಕರಿಸಿ ಅಂತ ಹೇಳ್ತಾ ಈ ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ. ಧನ್ಯವಾದಗಳು. ಉಗೇ ಮಹದೇಶ್ವರ.